ಇವತ್ತಿನ ಶ್ರೀ ಗಂಧದ ಗುಡಿಯಲ್ಲಿ ಚಂದನ ತುಂಬ ಅಳ್ತಿರ್ತಾಳೆ. ಅಷ್ಟೊತ್ತಿಗೆ ಅವರಪ್ಪ ಮಗಳೇ ಸಮಾಧಾನ ಮಾಡ್ಕೊ ಹೋಗು, ರೂಮಿಗೆ ಹೋಗು ಅಂತ ಹೇಳ್ತಾರೆ. ಈ ಕಡೆ ಚಂದನ ರೂಮಿಗೆ ಬಂದ ತಕ್ಷಣ ತುಂಬ ಖುಷಿಯಾಗಿ ಡ್ಯಾನ್ಸ್ ಮಾಡಿ thank you thank you ದೇವ್ರೆ ಅಂತ ಅವಳೇ ಬೇಡ್ಕೊಳ್ತಿರ್ತಾಳೆ. ಆ ಕಡೆ ಚಂದನನ ಅಪ್ಪ ಹೇಳ್ತಾರೆ, ಇದು ಮೊದಲೇ ಅವಳು ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಅಂತ ಬೇಜಾರಲ್ಲಿದ್ದಾಳೆ, ನೀನು ಮತ್ತೆ ಒತ್ತಿ ಒತ್ತಿ ಹೇಳ್ತಿದ್ರೆ ಅವಳಿಗೆ ಬೇಜಾರಾಗಲ್ವಾ ಅಂತ ಚಂದನನ ಅಮ್ಮಂಗೆ ಹೇಳ್ತಾರೆ. ಆ ಕಡೆ ದಾಸ್ ನೋಡಿದರೆ ಯಾವುದೇ ಚೆಕ್ ಪೋಸ್ಟಲ್ಲೂ ಸಿಕ್ಕಿದರೆ ಬಿಡಬೇಡಿ ಅಂತ ಹೇಳಿದ್ದೀನಿ ಅಂತ ಹೇಳ್ತಾನೆ ತಂದೆ ಹತ್ರ. ದಾಸ್ ಹೇಳ್ತಾನೆ, ಸ ಅಪ್ಪ ಅವರು ನಮ್ಮ ಏರಿಯಾ ಬಿಟ್ಟೇ ದಾಟಿಲ್ಲ ಅಂತೆಲ್ಲ ಹೇಳ್ತಾರೆ. ಅಷ್ಟೊತ್ತಿಗೆ ಹಾಗಾದರೆ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಣವಾ ಅಪ್ಪ ಅಂತ ಕೇಳ್ತಾನೆ. ಅಷ್ಟೊತ್ತಿಗೆ ಬೇಡ, ಇದನ್ನು ನಾವೇ ಹೇಗಾದ್ರು ಮ್ಯಾನೇಜ್ ಮಾಡಬೇಕು, ಇಷ್ಟು ಸಮಯ ಆದಮೇಲೆ ನನ್ನನ್ನು ಕೆರಳಿಸಿದ್ದಾರೆ, ನಮ್ಮ ಅಳಿಯಂದರು ಸಿಗಬೇಕು, ನಾನು ಏನು ಅಂತ ತೋರಿಸ್ತೀನಿ, ನಮ್ಮ ಅಳಿಯಂದ್ರನ್ನ ಯಾರು ಕಿಡ್ನಾಪ್ ಮಾಡಿದಾರೋ ಅವ್ರನ್ನ ಮಹಾಬಲ ಏನು ಅಂತ ತೋರಿಸ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ದಾಸ್ ಹೇಳ್ತಾನೆ, ಹಾಗಾದರೆ ರಿಜಿಸ್ಟರ್ ಪ್ರೊಸೆಸ್ ಏನು ಮಾಡೋದಪ್ಪ ಅಂದಾಗ, ಬೇಡ, ಒಂದು ವಾರ ಟೈಮ್ ಕೊಟ್ಟಿದ್ದಾರಲ್ಲ, ಫಸ್ಟು ಅಳಿಯಂದರು ಸಿಗಲಿ, ಮತ್ತೆ ನೋಡೋಣ ಏನಾಗುತ್ತೆ ಅಂತ ಅಂತ ಯೋಚನೆ ಮಾಡಿಕೊಂಡು ದಾಸ್ ಹಾಗೂ ಮಲ್ಲ ಅಲ್ಲೇ ನಿಂತ್ಕೊಂಡಿದ್ದಾರೆ. ಹರಿ ಹೊರಗೆ ಬಂದು, ಸರಿ ಇನ್ನು ಏಳು ದಿನ ಟೈಮ್ ಉಂಟಲ್ಲ, ಅಷ್ಟರೊಳಗೆ ಏನಾದ್ರು ಮಾಡ್ಬೋದು, ಬೀಸದೊಣ್ಣೆಯಿಂದ ಈಗ ತಪ್ಸ್ಕೊಂಡ್ರೆ ಸಾಕು, ಮತ್ತೆ ಇನ್ನು ಏಳು ದಿನದಲ್ಲಿ ಮದುವೆ ಹೆಂಗೆ ನಿಲ್ಲಿಸ್ಬೋದು ಅಂತ ಮತ್ತೆ ಯೋಚನೆ ಮಾಡ್ಬೋದು ಅಂತ ಹೊರಗೆ ಬರ್ತಾನೆ. ಹೊರಗೆ ಬಂದು ಮುತ್ತುಗೆ ಫೋನ್ ಮಾಡ್ತಾನೆ. ಮುತ್ತು ಫೋನ್ ಮಾಡಿ, ಅಣ್ಣ ಈಗ ಫಸ್ಟು ಅವನನ್ನ ಅಲ್ಲೇ ಬಿಟ್ಟು ಹೋಗಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ಏನೋ ಏನಾದ್ರು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ರಾ ಅಂತ ಹೇಳ್ತಾರೆ. ಇಲ್ಲ ಅಣ್ಣ, ಪೊಲೀಸಿಗೇನು ಕಂಪ್ಲೇಂಟ್ ಕೊಟ್ಟಿಲ್ಲ, ಆದರೆ ಕಿಡ್ನಾಪ್ ಮಾಡಿದವ್ರು ಯಾರು ಅಂತ ಗೊತ್ತಾದರೆ ಹೆಂಡತಿ ಮಕ್ಕಳು ಮುಂದೆನೇ ಅವ್ರನ್ನ ತುಂಡು ತುಂಡಾಗಿ ಕಟ್ ಕತ್ತರಿಸ್ತೀನಿ ಅಂತ ಇಲ್ಲಿ ಚಂದನನ ಅಪ್ಪ ಮಾತಾಡ್ತಿದ್ದಾರೆ, ಹಾಗಾಗಿ ನೀವು ಅಲ್ಲೇ ಅವನನ್ನು ಬಿಟ್ಟು ಹೋಗಿ ಅಣ್ಣ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮುತ್ತುಗೆ ಸಿಟ್ಟು ಬರುತ್ತೆ, ನೋಡು ನಿನ್ನಿಂದ ನಾವು ಎಂಥ ಪರಿಸ್ಥಿತಿಗೆ ಬಂದ್ವು ಅಂತ ಹೇಳ್ತಿರ್ತಾನೆ. ಅಷ್ಟೊತ್ತಿಗೆ ಹರಿ ಇದ್ದವನು, ಸರಿ ಸರಿ ಅಣ್ಣ, ನಾನು ಮತ್ತೆ ನಿಮಗೆ ಫೋನ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಾನೆ. ಚಂದನ ಮನಸ್ಸಲ್ಲೇ ಖುಷಿ ಪಟ್ಕೊಂಡು, ಹಬ್ಬ ಈ ಗಂಡಾಂತರ ಅಂತ ತಪ್ಪಿಸ್ಕೊಂಡೆ, ಆದರೆ ಈ ಮದುವೆ ಅನ್ನೋ ಗಂಡಾಂತರದಿಂದ ತಪ್ಪಿಸ್ಕೊಂಡ್ರೆ ಸಾಕಪ್ಪ ಅಂತ ಕೆಳಗೆ ಇಳ್ಕೊಂಡು ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಚಂದನನಪ್ಪ ಮಹಾಬಲ ಕೇಳ್ತಾನೆ, ದೂರ ಹೊರಟೆ ಚಂದನ ಅಂತ ಕೇಳ್ತಾರೆ. ಅಪ್ಪ ತುಂಬ ಮನಸ್ಸಿಗೆ ಯಾಕೋ ಬೇಜಾರಾಗ್ತುಂಟು, ಹಾಗಾಗಿ ಗಾರ್ಡನಲ್ಲಿ ಸ್ವಲ್ಪ ಕುತ್ಕೊಂಡು ಇದು ಬರ್ತೀನಿ ಅಂತ ಹೇಳ್ತಾರೆ. ಆಗ ದಾಸ್ ಇದ್ದವನು, ಸರಿ ದಿವ್ಯಾ ನೀನು ಹೋಗು ಅವಳ ಜೊತೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಮಹಾಬಲ ಇದ್ದವನು, ಬೇಡ ಅವಳನ್ನೊಬ್ಳನ್ನೇ ಒಂಟಿಯಾಗಿ ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಚಂದನ ಹೊರಗೆ ಬಂದ್ಕೊಂಡು ಹರಿ ಹತ್ರ, ಏನ್ರಿ ನೀವೇ ಕಿಡ್ನಾಪ್ನ ಮಾಡಿಸಿದ ಅಂತ ಕೇಳ್ತಾ ಇರ್ತಾಳೆ. ಏನು ಮೇಡಮ್ ಮತ್ತೆ ಕೇಳ್ತೀರಲ್ಲ, ನಿಧಾನ ಹೇಳಿ, ಏನಾದ್ರು ಮಹಾಬಲ ಮಾವಂಗೆ ಕೇಳಿದರೆ ಅಷ್ಟೇ ಅಂದಾಗ ಚಂದನ ಕೇಳ್ತಾಳೆ, ಏನು ಮಹಾಬಲ ಮಾವನ ಅಲ್ಲ ಆರ್ಯನ್ ಮಾವ, ಮತ್ತೆ ಕೇಳಿದರೆ ಅಷ್ಟೇ ಅಂತ. ಮತ್ತೆ ಚಂದನ ಕೇಳ್ತಾರೆ, ಯಾರನ್ನ ಬಿಟ್ಟು ಕಿಡ್ನಾಪ್ ಮಾಡಿಸಿದ್ರಿ ಅಂತ. ಅಯ್ಯೋ ಇದಕ್ಕೆಲ್ಲ ನನ್ನ ಹತ್ರ ದೊಡ್ಡ ಜನಗಳೇ ಇದ್ದಾರೆ ಮೇಡಮ್ ಅಂತ ಹೇಳ್ತಾನೆ. ಹೌದಾ, ಹಾಗಾದ್ರೆ ನೀವು ದೊಡ್ಡ ಡಾನ ಅಂತ ಕೇಳ್ತಾರೆ. ಇಲ್ಲ ಮೇಡಮ್, ನಾವು ಡಾನ್ ಅಲ್ಲ, ನೀವೇನೋ ಪಾಪ ಸಹಾಯಕ್ಕೆ ಹೇಗಾರು ಮಾಡಿ ರಿಜಿಸ್ಟರ್ ಮ್ಯಾರೇಜ್ ತಪ್ಪಿಸಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಈ ಥರ ಮಾಡಿದೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಹೇಗೆ ಒಟ್ಟಲ್ಲಿ ನಿಮ್ಮ ರಿಜಿಸ್ಟರ್ ಮ್ಯಾರೇಜು ತಪ್ಪೋಯ್ತಲ್ವಾ ಅಂತ ಹೇಳ್ತಾನೆ. ಹರಿ ಹೇಳ್ತಾನೆ, ಮೇಡಮ್ ಕಿಡ್ನಾಪ್ ಮಾಡೋದೆಲ್ಲ ತುಂಬ ಕಷ್ಟ ಮೇಡಮ್, ನನ್ನ ಅಣ್ಣ ತಮ್ಮರು ಅದಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಗೊತ್ತಾ ಅಂತ ಹೇಳ್ತಾನೆ. ಆವಾಗ ಚಂದನ ಇದ್ದವನು, ಹೌದಾ ನಿಮ್ಮ ಅಣ್ಣ ತಮ್ಮನ? ಹೌದು, ನನ್ನ ಅಣ್ಣ ತಮ್ಮನವರೇ ಕಿಡ್ನಾಪ್ ಮಾಡಿಸಿ ಕಿಡ್ನಾಪ್ ಮಾಡೋಕ್ಕೆ ಸಹಾಯ ಮಾಡಿದ್ದು ನನ್ನ ಪ್ರೀತಿಗೋಸ್ಕರ ಅಂತ ಹೇಳ್ತಾರೆ. ನಿಮ್ಮ ಪ್ರೀತಿಗೋಸ್ಕರನ ಅಂತ ಚಂದನ ಮತ್ತೆ ಕೇಳುವಾಗ, ನನ್ನ ಪ್ರೀತಿ ಅಂದರೆ ನನ್ನ ಮೇಲಿರೋ ಪ್ರೀತಿಗೋಸ್ಕರ ಮೇಡಮ್ ಅಂತ ಹೇಳ್ತಾರೆ. ಹೌದಾ, ಮುಂದಿನ ದಿನ ಪ್ರಾಬ್ಲಮ್ ಆದರೆ ಏನು ಮಾಡ್ತೀರಾ ಅಂತ ಕೇಳ್ತಾರೆ. ನಿಮಗೋಸ್ಕರ ಏನು ಪ್ರಾಬ್ಲಮ್ ಆದ್ರೂ ನಾನು ಫೇಸ್ ಮಾಡ್ತೀನಿ ಮೇಡಮ್ ಅಂತ ಹರಿ ಹೇಳ್ತಾನೆ. ಹರಿ ಹೇಳ್ತಾನೆ, ಇಷ್ಟು ವರ್ಷ ಆದರೂ ನಿಮ್ಮ ಮನೆಯವ್ರು ನಿಮ್ಮನ್ನು ಅರ್ಥನೇ ಮಾಡ್ಕೊಂಡಿಲ್ಲಲ್ವ ಮೇಡಮ್ ಅಂತ ಹೇಳಿದಾಗ, ಹೌದು ಏನು ಮಾಡೋದು, ಸರಿ ಇಷ್ಟು ನೀವು ಹೆಲ್ಪ್ ಮಾಡಿದ್ರಿ, ಇನ್ನು ನಾನು ಮದುವೆಗೆ ನೋಡೋಣ, ಮದುವೆಗೆ ಹೆಂಗಾರು ನಾನೇ ತಡಿತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ನೀವೇನು ಯೋಚನೆ ಮಾಡಬೇಡ ಮೇಡಮ್, ರಿಜಿಸ್ಟರ್ ಮ್ಯಾರೇಜ್ ಹೇಗೆ ತಲ್ ತಪ್ಪಿಸಿದ್ವೋ ಹಾಗೇ ಮದುವೆನೂ ತಪ್ಪಿಸ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಸರಿ ಸರಿ ನಾನು ಇನ್ನು ಒಳಗೆ ಹೋಗ್ತೀನಿ, ಯಾರಾದ್ರು ನೋಡಿದರೆ ಕಷ್ಟ ಅಂತ ಚಂದನ ಒಳಗೆ ಹೋಗ್ತಾಳೆ. ಈ ಕಡೆ ಹರಿ ಹೇಳ್ದಂಗೆ ಆರ್ಯನ ಎಲ್ಲರೂ ತಗೊಂಡೋಗಿ ಬಿಡಬೇಕು ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಂಟಿ ಮತ್ತು ಮಯೂರ ಸರಿ ಬ ಹೊಡಿತಾ ಇರ್ತಾರೆ. ಮುತ್ತು ಬೇಡಕೊಂಡ್ರು ಯಾಕ್ರೋ ಹೊಡಿತೀರಾ ಅಂತ ಹೇಳ್ತಿರ್ತಾರೆ. ನೋಡೋಣ ಮತ್ತೆ ನನಗೆ ನಮಗೆ ಶೂಟ್ ಮಾಡ್ತಾನೆ ಅಂತ ಹೇಳ್ತಾನೆ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಯಾರೂ ಇಲ್ಲದ ಪ್ರದೇಶಕ್ಕೆ ತಗೊಂಡೋಗಿ ಆರ್ಯನ ಬಿಟ್ಟು ಅಲ್ಲಿಂದ ಇವರು ಹೊರಡ್ತಾರೆ. ಚಂದನನಪ್ಪ ಆರ್ಯನ ಮನೆಯಿಂದ ಬರ್ತಾರೆ. ಅಷ್ಟೊತ್ತಿಗೆ ಚಂದನನಮ್ಮ ಅಳಿಯಂದರು ಹೆಂಗಿದ್ದಾರೆ ಅಂತ ಕೇಳ್ತಾರೆ. ಇಲ್ಲ, ಅಳಿಯಂದ್ರಿಗೆ ಏನೂ ಆಗಿಲ್ಲ, ಆದರೆ ಅಳಿಯಂದರು ತುಂಬ ಬೇಜಾರಾಗಿದ್ದಾರೆ ರಿಜಿಸ್ಟರ್ ಮ್ಯಾರೇಜ್ ನಿಂತೋಯ್ತು ಅಂತ. ಆದರೆ ಅಳಿಯಂದ್ರಿಗೆ ಇಲ್ಲಿ ಯಾರನ್ನೂ ದ್ವೇಷ ಮಾಡೋಕ್ಕೆ ಯಾರೂ ಗೊತ್ತಿಲ್ಲ, ಮತ್ತು ದುಡ್ಡಿಗೂ ಡಿಮ್ಯಾಂಡ್ ಮಾಡಿಲ್ಲ, ಯಾರು ಯಾಕೆ ಈ ಥರ ಮಾಡಿದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಚಂದನನಪ್ಪ ಮಹಾಬಲ ಯೋಚನೆ ಮಾಡ್ತಾ ಇರ್ತಾನೆ.
ಚಂದನ ಹೇಳ್ತಾಳೆ ಅವರ ಅಪ್ಪನ ಹತ್ರ, ನಾನು ಅದಕ್ಕೆ ಹೇಳ್ತಿದ್ದು ಮೊದಲಿಂದನೂ ಈ ಮದುವೆಗೆ ತುಂಬ ಸಮಸ್ಯೆ ಇದೆ, ಹಾಗಾಗಿ ಬೇಡ ಅಂತ ಹೇಳಿದ್ಲು. ಅಷ್ಟೊತ್ತಿಗೆ ಮಹಾಬಲಂಗೆ ತುಂಬ ಸಿಟ್ಟು ಬರುತ್ತೆ. ಚಂದನ, ನಿನ್ನಿಂದನೇ ಆ ಥರ ಆಗ್ತಿದ್ದಿದ್ದು, ಯಾವುದೇ ರೀತಿ ಏನೂ ತೊಂದರೆ ಇಲ್ಲ, ಈ ಮದುವೆ ಮಾತ್ರ ನಡೆದೇ ನಡೆಯುತ್ತೆ ಅಂತ ಹೇಳ್ತಾನೆ. ಚಂದನ ನಮ್ಮ ಒಂದು ಜ್ಯೋತಿಷ್ಯನ ನೋಡೋಣ ಕಣ್ರಿ, ಅವರಾರು ಒಂದು ಪರಿಹಾರ ಹೇಳ್ತಾರಂತೆ. ಬೇಡ, ಯಾವುದೇ ರೀತಿ ಬೇಡ, ಏನಾಗ್ಬೋದು, ನನ್ನ ಅಳಿಯ ಮಗಳು ಹಾಸ್ಟೆಲಿಗೆ ಹೋಗೋದು ಸ್ವಲ್ಪ ಲೇಟ್ ಆಗೋದು ಬಿಟ್ಟರೆ ಮತ್ತೇನೇ ರೀತಿ ಏನೂ ಪ್ರಾಬ್ಲಮ್ ಇಲ್ಲ. ಈ ಮದುವೆ ಅಂತೂ ನಡೆದೇ ನಡೆಯುತ್ತೆ, ಯಾವ ಕಾರಣಕ್ಕೂ ನಿಲ್ಲಲ್ಲ. ಇನ್ನು ಬರೀ ಮದುವೆ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕು. ಯಾರಾದ್ರು ಈ ಮನೆ ನೆಗೆಟಿವ್ ಆಗಿ ಥಿಂಕ್ ಮಾಡಿದರೆ ನಾನು ಕೆಟ್ಟವನಾಗ್ತೀನಿ ಅಂತ ಚಂದನನ ಅಮ್ಮ ಅಪ್ಪ ಹೋಗ್ತಾರೆ, ದಾಸು ಸಹ ಹೋಗ್ತಾರೆ. ಚಂದನ ಮಾತ್ರ ಒಬ್ಬಳೇ ಯೋಚನೆ ಮಾಡ್ತಾ ಇರ್ತಾಳೆ. ಹರಿ ಹೊರಗೆ ಚಂದ್ರ ನೋಡ್ಕೊಂಡು ನೀನೆಷ್ಟು ಚಂದ ಅಲ್ವಾ, ಆದರೆ ನಮ್ಮ ಹುಡುಗಿಯಷ್ಟು ಚಂದ ಇಲ್ಲ ಬಿಡು ಅಂತ ಹೇಳ್ತಿರ್ತಾನೆ. ಚಂದಕ್ಕೆ ನಿನ್ನನ್ನು ಯಾಕೆ ಹೋಲಿಸ್ತಾರೆ ಅಂತ ಚಂದ್ರನೇ ಕೇಳ್ತಿರ್ತಾನೆ. ಅಷ್ಟೊತ್ತಿಗೆ ಅವನೇ ಹೇಳ್ತಾನೆ, ನೀನು ಎಲ್ಲರಿಗೂ ಕಾಣ್ತೀಯಲ್ಲ, ಆದರೆ ನಮ್ಮ ಹುಡುಗಿ ಹಾಗಲ್ಲ, ನನಗೆ ಮಾತ್ರ ಕಾಣೋದು ಅನ್ನೋಷ್ಟೊತ್ತಿಗೆ ಚಂದನ ಬಾಲ್ಕನಿಗೆ ಬಂದು ಯೋಚನೆ ಮಾಡ್ತಿರ್ತಾರೆ. ಇವನು ಕರಿಯೋಕ್ಕೆ ಟ್ರೈ ಮಾಡ್ತಾನೆ, ಅವಳು ನೋಡೋದೇ ಇಲ್ಲ. ಅಷ್ಟೊತ್ತಿಗೆ ಹೂವಿನ ಪಾಟ್ನ ಮನೇಲೆಲ್ಲ ಎಲ್ಲದು ಏನೂ ಇಲ್ವಲ್ಲ ಅಂತ ಕೇಳ್ತಾನೆ. ಏನೂ ಇಲ್ಲ ಅಂತ ಅವಳು ಬಾಲ್ಕನಿಲೇ ನಿಂತ್ಕೊಂಡೆಲ್ಲ ಹೇಳ್ತಾಳೆ. ಚಂದನ ಬಾಲ್ಕನಿಯಿಂದ ಬಂದು ಹರಿಗೆ thanks ಹೇಳಿ, ನಮ್ಮನೆಯವರೇ ಇಪ್ಪತ್ತೈದು ವರ್ಷದಿಂದ ನನ್ನ ಅರ್ಥ ಮಾಡ್ಕೊಂಡಿಲ್ಲ, ಬಟ್ ಆದರೆ ನೀವು ಸ್ವಲ್ಪ ದಿನ ಪರಿಚಯ ಆಗಿದ್ದು, ಆದರೆ ನನ್ನನ್ನು ಅರ್ಥ ಮಾಡ್ಕೊಂಡ್ರಿ, ಈ ಉಪಕಾರನ ಯಾವತ್ತೂ ಮರೆಯಲ್ಲ ಅಂತ ಹೇಳ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.